ಮನೆ ಮನೇನಹಳ್ಳಿ ಅಪೀಲ್ ಮಾಡ್ರಿ ದಯವಿಟ್ಟು ಆಟಗಾರರು. ಉತ್ತಮವಾಗಿರ್ತಕ್ಕಂತಹ ಕಿರಣ್ ಅವರಿಂದ ದಾಳಿ, ಕಿರಣ್ ಅವರಿಂದ ಉತ್ತಮ ದಾಳಿ. ಮನೇನಹಳ್ಳಿ ತಂಡದ ಆಟಗಾರ ಕಿರಣ್. ಜೆರ್ಸಿ ನಂಬರ್ ಹತ್ತು ಬೀಳೂರು ತಂಡದ ಆಟಗಾರ ಉತ್ತಮವಾಗಿರ್ತಕ್ಕಂತಹ ದಾಳಿಯನ್ನ ಪ್ರದರ್ಶಿಸುತ್ತಾ ಇದ್ದಾರೆ. ಉತ್ತಮವಾಗಿರ್ತಕ್ಕಂತಹ ಪ್ರದರ್ಶನ ಬೀಳೂರು ತಂಡದ ಆಟಗಾರರಿಂದ. ಅದೇ ರೀತಿಯಾಗಿ ಮನೇನಹಳ್ಳಿ ತಂಡದ ರಾಮು ರಾಮು ಮನೇನಹಳ್ಳಿ ತಂಡದ ಆಟಗಾರ ರಾಮು ಅವರಿಂದ ಉತ್ತಮವಾದಂತಹ ಪ್ರದರ್ಶನ. ಅದೇ ರೀತಿಯಾಗಿ ಉತ್ತಮವಾಗಿರ್ತಕ್ಕಂತಹ ಕ್ಷೇತ್ರ ರಕ್ಷಣೆಯನ್ನ ಬೀಳೂರು ತಂಡ ಮಾಡಿದೆ. ಬೀಳೂರು ತಂಡದ ಆಟಗಾರನಿಂದ ಉತ್ತಮವಾಗಿರ್ತಕ್ಕಂತಹ ಪ್ರದರ್ಶನ. ಮನೇನಹಳ್ಳಿ ತಂಡದ ಆಟಗಾರನಿಂದ ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನ. ಮನೇನಹಳ್ಳಿ ತಂಡದ ಆಟಗಾರನಿಂದ ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಬೀಳೂರು ತಂಡದ ಆಟಗಾರರು ಸಹ ಬೀಳೂರು ತಂಡದ ಆಟಗಾರ ಜೆರ್ಸಿ ನಂಬರ್ ಹತ್ತು ಉತ್ತಮವಾದಂತಹ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ.
ಮನ್ನೇನಹಳ್ಳಿ ತಂಡದ ಇಪ್ಪತ್ತೆರಡು ನಂಬರ್ ಆಟಗಾರ ಉತ್ತಮವಾಗಿರ್ತಕ್ಕಂತಹ ಉತ್ತಮವಾಗಿರ್ತಕ್ಕಂತಹ ಆಟಗಾರ. ಅದೇ ರೀತಿಯಾಗಿ ಬೀಳೂರು ತಂಡದ ಆಟಗಾರರು ಸಹ ಅಷ್ಟೇ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಬೀಳೂರು ತಂಡದ ಜೆರ್ಸಿ ನಂಬರ್ ಹತ್ತು ಆಟಗಾರರು ಉತ್ತಮವಾಗಿರ್ತಕ್ಕಂತಹ ದಾಳಿಯನ್ನ ಮಾಡ್ತಾ ಇದ್ದಾರೆ.
ಈ ಕಡೆ ಒಂದು ಮೊಬೈಲ್ ನೋಡೋದ.
ಉತ್ತಮವಾಗಿರ್ತಕ್ಕಂತಹ ಹಿಡಿತ ಮನ್ನೇನಹಳ್ಳಿ ತಂಡದ ವತಿಯಿಂದ. ಉತ್ತಮವಾಗಿರ್ತಕ್ಕಂತಹ ಹಿಡಿತ, ಉತ್ತಮವಾಗಿರ್ತಕ್ಕಂತಹ ಹಿಡಿತ ಮನ್ನೇನಹಳ್ಳಿ ತಂಡದ ವತಿಯಿಂದ.
ಈ ಕಡೆದ ನಮ್ಗೆ ಕಾಣಲ್ಲ, ಹೆಂಗ ನಮ್ದು?
ಸೂಪರ್ ಟ್ಯಾಕಲ್ ಇದೆ,
ಮಿಸ್ ಆಯ್ತು ಅವಂಗೆ, ರೈಡಿಂಗ್ ಸ್ಲಿಪ್ ಆಯ್ತು.
Do or die ಇರುವುದಿಲ್ಲ. ಸೂಪರ್ ಟ್ಯಾಕಲ್ ಇದೆ, do or die ಇರುವುದಿಲ್ಲ. ಬೀಳೂರು ತಂಡದ ಜೆರ್ಸಿ ನಂಬರ್ ಹದಿನೇಳು ಆಟಗಾರ ನಿತಿನ್ ನಿತಿನ್ ಅವರಿಂದ ಉತ್ತಮವಾದ ಪ್ರದರ್ಶನ. ಅದೇ ರೀತಿಯಾಗಿ ಮನ್ನೇನಹಳ್ಳಿ ತಂಡದ ಕಿರಣ್ ಅವರು ಅದೇ ರೀತಿಯಾಗಿ ಉತ್ತಮವಾಗಿರ್ತಕ್ಕಂತಹ ಉತ್ತಮವಾಗಿರ್ತಕ್ಕಂತಹ ಹಿಡಿತ ಬೀಳೂರು ತಂಡದಿಂದ ಉತ್ತಮವಾದ ಹಿಡಿತ. ಬೀಳೂರು ತಂಡದ ಜೆರ್ಸಿ ನಂಬರ್ ಹತ್ತು ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನವನ್ನ ಬೀಳೂರು ತಂಡದ ಆಟಗಾರರು ಮಾಡ್ತಾ ಇದ್ದಾರೆ. ಮನ್ನೇನಹಳ್ಳಿ ತಂಡದ ಇಪ್ಪತ್ತೆರಡು ನಂಬರ್ ಜೆರ್ಸಿ ನಂಬರ್ ಇಪ್ಪತ್ತೆರಡು ಉತ್ತಮವಾದಂತಹ ಪ್ರದರ್ಶನ ಮನ್ನೇನಹಳ್ಳಿ ತಂಡದ ವತಿಯಿಂದ.